ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಯೇಸು ಕ್ರಿಸ್ತರ ಜನನದ ಕಥೆಯನ್ನ ನೃತ್ಯ ರೂಪದ ಮೂಲಕ ಅದ್ಭುತವಾಗಿ Udupi ಯ ಕ್ರಿಶ್ಚಿಯನ್ ಪಿಯು ಕಾಲೇಜು ಮೈದಾನದಲ್ಲಿ ಕೊರಿಯನ್ ತಂಡದ ಮೂಲಕ ಪ್ರದರ್ಶನಗೊಂಡಿತು. Udupi ಯ United Christian Forum, Lombard Mission ಆಸ್ಪತ್ರೆ, ಕರ್ನಾಟಕ ಯುವಕ ಸಂಘ ಮತ್ತು ಕರಾವಳಿ ಕ್ರಿಶ್ಚಿಯನ್ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಇಂಡಸ್ಟ್ರಿಯ ಸಹಯೋಗದೊಂದಿಗೆ ಕ್ರಿಸ್ಮಸ್ ಕ್ರಿಸ್ತೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದಲ್ಲಿ ಕೊರಿಯಾದ ಸುಮಾರು ಅರವತ್ತು ಕಲಾವಿದರ ತಂಡ ವಿಶಿಷ್ಟ ಧ್ವನಿ ಮತ್ತು ಬೆಳಕಿನ ಸಂಯೋಜನೆಯೊಂದಿಗೆ ಪ್ರದರ್ಶಿಸಿದ್ರು. ಯೇಸುವಿನ ಜನನದ ಕಥೆಯನ್ನ ಅರವತ್ತು ಮಂದಿಯ ಕೊರಿಯನ್ ಹಾಗೂ ಬೆಂಗಳೂರಿನ ಕಲಾವಿದರ ತಂಡವು ಕನ್ನಡ ಭಾಷೆಯ ಧ್ವನಿ ಮುದ್ರಿತ ಹಾಡುಗಳು ಮತ್ತು ಸಂಗೀತದಿಂದ ಸಮೃದ್ಧವಾದ ನೃತ್ಯ ರೂಪಕವನ್ನ ಧ್ವನಿ ಮತ್ತು ಬೆಳಕಿನ ಪ್ರದರ್ಶನದೊಂದಿಗೆ ನೆರೆದಿದ್ದ ಸಭಿಕರಿಗೆ ಮನರಂಜಿಸಿದ್ರು. ಕ್ರಿಸ್ಮಸ್ ಕ್ರಿಸ್ತೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮಕ್ಕೆ ಬಲೂನು ಹಾರಿಬಿಡುವುದರ ಮೂಲಕ ಗಣ್ಯರು ಚಾಲನೆಯನ್ನ ನೀಡಿದ್ರು. ಕ್ರಿಸ್ಮಸ್ ಭಕ್ತಿಗೀತೆಯಾದ ಸೈಲೆಂಟ್ ನೈಟ್ ಅನ್ನ ಎಲ್ಲ ಕ್ರೈಸ್ತ ಸಭೆಗಳ ಧರ್ಮಗುರುಗಳು ಜೊತೆಯಾಗಿ ಏಕಕಾಲದಲ್ಲಿ ಕೊಂಕಣಿ, ಕನ್ನಡ, ತುಳು, ಮಲಯಾಳಂ ಮತ್ತು ಆಂಗ್ಲ ಭಾಷೆಯಲ್ಲಿ ಹಾಡುವ ಮೂಲಕ ರಂಜಿಸಿದ್ರು. ಸಿಎಸ್ಐ ಕರ್ನಾಟಕ ದಕ್ಷಿಣ ಪ್ರಾಂತ ಧರ್ಮಾಧ್ಯಕ್ಷ ಅತಿ ವಂದನೀಯ ಹೇಮಚಂದ್ರ ಕುಮಾರ್ ಮಾತನಾಡಿ, ಮಾನವ ಹಾಗೂ ದೇವರೊಂದಿಗೆ ಹೇಗೆ ಬದುಕಬೇಕು ಎನ್ನುವುದನ್ನ ತೋರಿಸಿಕೊಡುವುದೇ ನಿಜವಾದ ಕ್ರಿಸ್ಮಸ್ ಆಗಿದೆ ಎಂದರು. Udupi ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷ ಅತಿ ವಂದನೀಯ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬೋ ಮಾತನಾಡಿ, ಕ್ರಿಸ್ತ ಜಯಂತಿ ಪ್ರೀತಿಯ ಹಬ್ಬವಾಗಿದ್ದು, ದೇವರು ತನ್ನ ಏಕಮಾತ್ರ ಪುತ್ರರನ್ನ ಈ ಜಗತ್ತಿಗೆ ನೀಡಿ ಪ್ರೀತಿಯ ನಿಜವಾದ ಅರ್ಥವನ್ನ ತೋರ್ಪಡಿಸಿದ್ದಾರೆ ಎಂದರು. ಕರ್ನಾಟಕ ಇನ್ಸ್ಟಿಟ್ಯೂಟ್ ಆಫ್ ಥಿಯಾಲಜಿ ಪ್ರಾಂಶುಪಾಲರಾದ ವಂದನೀಯ ಸೈಮನ್ ಅಬ್ರಹಾಂ, ಲೊಂಬಾರ್ಡ್ ಮೆಮೋರಿಯಲ್ ಆಸ್ಪತ್ರೆಯ ನಿರ್ದೇಶಕ ಹಾಗೂ ಕಾರ್ಯಕ್ರಮ ಆಯೋಜನಾ ಸಮಿತಿಯ ಸಂಚಾಲಕರಾದ ಡಾಕ್ಟರ್ ಸುಶೀಲ್ ಜತ್ತನ್ನ, ಕರ್ನಾಟಕ ಸರ್ವ ಕ್ರೈಸ್ತ ಸಭೆಗಳ ಒಕ್ಕೂಟದ ಉಪಾಧ್ಯಕ್ಷರಾದ ಪ್ರಶಾಂತ್ ಜತ್ತನ್ನ, ಕರಾವಳಿ ಕ್ರಿಶ್ಚಿಯನ್ ಚೇಂಬರ್ ಆಫ್ ಕಾಮರ್ಸ್ ಮತ್ತು ಇಂಡಸ್ಟ್ರಿ ಇದರ ಅಧ್ಯಕ್ಷ ಸಂತೋಷ್ ಡಿಸಿಲ್ವಾ, ಅಂತಾರಾಷ್ಟ್ರೀಯ ಮಾನಸಿಕ ಆರೋಗ್ಯ ಸಂಸ್ಥೆಯ ಜುನ್ ಚಾಂಗ್ ಯೋಲ್ ಮುಂತಾದವರು ಉಪಸ್ಥಿತರಿದ್ದರು.
ಸಿಬ್ಬಂದಿ ವರ್ಗದವರನ್ನು, ಇವರನ್ನು ಮತ್ತೆ ಸಭೆಯ ಎಲ್ಲ ಸದಸ್ಯರನ್ನು ಹಾಗೂ ಮುಖ್ಯವಾಗಿ ಇಲ್ಲಿ ನೆರೆದು ಬಂದ ನಮ್ಮ ಅತಿಥಿಗಳನ್ನು ನಾನು ಸ್ವಾಗತವನ್ನು ಬಯಸ್ತೇನೆ.
Memorial Mission Hospital, as well as the organizing committee convener. Oh, U C L, Oh Jeonga, Kim Yonji. All the others can join. You said you will be joining him. And now I request, Ayo. It is not the color of the balloon that makes it fly, but what
സകല ഗുണസമ്പന്നയായൊരു മറിയ സ്വന്തമാക്കിയവളെ തക്ക തരുണൻ.
ನಾವು ಹತ್ರನೇ ಇದ್ದೀವಿ, ನಾವು ತಲುಪ್ತೀವಿ.
ಬಾ ಮಗಳೇ.
ಬೇಗ ತಲುಪ್ತೀವಿ.
ಹೊರಭಾಗದಲ್ಲಿ ಸ್ಟಾಲ್ಗಳಲ್ಲಿ ಕ್ರೈಸ್ತ ಪುಸ್ತಕಗಳು ಮತ್ತು ಬೈಬಲ್ಗಳು ಲಭ್ಯ ಇದೆ.
ಈ ಸಮಾರಂಭದಲ್ಲಿ ಪಾಲ್ಗೊಳ್ಳಲು ನಮ್ಮೊಂದಿರುವಂಥ ಸಭಾಪಾಲಕರೇ, ಧರ್ಮ ಗುರುಗಳೇ, ಧರ್ಮ ಭಗಿನಿಯರೇ, ವೇದಿಕೆಯಲ್ಲಿರುವಂಥ ಗೌರವಾನ್ವಿತ ಅತಿಥಿಗಳೇ, ಆತ್ಮೀಯ ಸಹೋದರ ಸಹೋದರಿಯರೇ, ಈ ಸಮಾರಂಭದ ಆರಂಭದಿಂದಲೂ ಕ್ರಿಸ್ಮಸ್ ಹಬ್ಬದ ಸಂದೇಶವನ್ನು ನಮ್ಮ ಈ ಕಾರ್ಯಕ್ರಮಗಳು ಸಾರುತ್ತಾ ಇವೆ. ಕ್ರಿಸ್ತ ಜಯಂತಿ ಎಂದರೆ ಏನು? ಮೊದಲನೇದಾಗಿ ಕ್ರಿಸ್ತ ಜಯಂತಿ ಪ್ರೀತಿಯ ಹಬ್ಬ. ದೇವರು ಮನುಕುಲವನ್ನು ಅದೆಷ್ಟು ಪ್ರೀತಿಸಿದರೆಂದರೆ ತನ್ನ ಏಕೈಕ ಪುತ್ರನನ್ನೇ ಈ ಲೋಕಕ್ಕೆ ಕಳುಹಿಸಿದರು. ಪ್ರೀತಿಯ ನಿಜ ಅರ್ಥ ತ್ಯಾಗ, ಅದರ ಸಂಕೇತ ಶಿಲುಬೆ. ಎರಡನೇದಾಗಿ ಕ್ರಿಸ್ತ ಜಯಂತಿ ಶಾಂತಿಯ ಹಬ್ಬ. ಬೆತ್ಲೆಹೇಮಿನಲ್ಲಿ ಯೇಸು ಜನಿಸಿದಾಗ ದೂತರ ಗಾನವೃಂದವು ಹೇಳಿದ ಮಾತುಗಳು: ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿ. ಯಾರು ಶಾಂತಿಗಾಗಿ ಶ್ರಮಿಸುತ್ತಾರೋ ಅವರು ನಿಜವಾಗಿಯೂ ಭಾಗ್ಯವಂತರು. ಮೂರನೇದಾಗಿ ಕ್ರಿಸ್ತ ಜಯಂತಿ ದೀನತೆಯ ಹಬ್ಬ. ಪ್ರಭು ಯೇಸು ದೇವಪುತ್ರರಾಗಿದ್ದರು ತಮ್ಮ ದೇವತ್ವವನ್ನು ತೊರೆದು ಮಾನತ್ವವನ್ನು ಸ್ವೀಕರಿಸಿದರು. ಯೇಸು ಹುಲು ಮಾನವರಾದರು, ಗೋದಲಿಯಲ್ಲಿ ಜನಿಸಿದರು. ಅವರು ಇಮ್ಮಾನುವೆಲ್, ದೇವರು ನಮ್ಮ ಮಧ್ಯೆ ನಮ್ಮೊಡನೆ ಇದ್ದಾರೆ.
ನಮ್ಮನ್ನು ಪ್ರೀತಿಸುವ ಮೊದಲ ಹೆಜ್ಜೆ ಇಟ್ಟದ್ದು ದೇವರು. ಯೋಹಾನ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಮತ್ತೊಂದು ವಾಕ್ಯವನ್ನು ಹೇಳಿದ್ದಾರೆ, ನೀವು ನನ್ನನ್ನು ಆರಿಸಿಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿಕೊಂಡಿದ್ದೇನೆ. ಅರ್ಥ, ನಮ್ಮನ್ನ ಪ್ರೀತಿಸುವುದಕ್ಕೆ ಮೊದಲ ಹೆಜ್ಜೆ ಇಟ್ಟದ್ದು ದೇವರಾಗಿದ್ದಾನೆ. ಆ ಕಾರಣದಿಂದಲೇ ತನ್ನ ಕುಮಾರನಾದ ಯೇಸುವನ್ನ, ಮಗನಾದ ಯೇಸುವನ್ನ ನಮಗೋಸ್ಕರವಾಗಿ ಲೋಕಕ್ಕೆ ಕಳುಹಿಸಿಕೊಟ್ಟದ್ದು. ನಾನೀಗಾಗಲೇ ಹೇಳಿರುವಂತಹ ವಾಕ್ಯವನ್ನ ಮಗದೊಮ್ಮೆ ಪುನರಾವರ್ತನೆ ಮಾಡುತ್ತೇನೆ, ಗಮನಿಸಿ. ದೇವರು ತನ್ನ ಮಗನನ್ನ ಕಳುಹಿಸಿಕೊಟ್ಟದ್ದು ಯಾಕೆಂದರೆ ತನ್ನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡೆಯಬೇಕೆಂಬುದು. ಈ ಲೋಕದಲ್ಲಿ ಎರಡು ತರದ ಜೀವಿತದ ಬಗ್ಗೆ ನಾವು ಯೋಚನೆ ಮಾಡಬಹುದು. ಒಂದು ತಾತ್ಕಾಲಿಕ ಜೀವನ, ಇನ್ನೊಂದು ನಿತ್ಯ ಜೀವನ. Temporary life, temporary life and eternally eternal life. ತಾತ್ಕಾಲಿಕ ಜೀವನ ನಾವು ಈ ಲೋಕದಲ್ಲಿ ಬದುಕುತ್ತೇವೆ, ಈ ಲೋಕದೊಂದಿಗೆ ಆ ಜೀವನ ಮುಗಿಯುತ್ತದೆ. ಆದರೆ ಯೇಸು ಸ್ವಾಮಿ ಹೇಳಿದಂತ ಮಾತು, ನನ್ನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಅವನು ನಿತ್ಯ ಜೀವವನ್ನ ಪಡೆಯಬೇಕು, ಇಟರ್ನಲ್ ಲೈಫ್. ಈ ಕ್ರಿಸ್ಮಸ್ ಮಹೋತ್ಸವದ ಹಬ್ಬದ ದಿನದಲ್ಲಿ ನನಗೆ ಹೇಳಬೇಕಾದಂತಹ ಪ್ರಪ್ರಥಮ ಸಂದೇಶ, ಅವರು ಪ್ರೀತಿಸಿದ್ದರಿಂದ ಆ ಪ್ರೀತಿಯ ಸಂಕೇತವಾಗಿ ಮಗನನ್ನು ನಮಗೆ ದಯಪಾಲಿಸಿದರು. ಆ ಮಗನ ನಿಮಿತ್ತವಾಗಿ, ಮಗನ ಮೂಲಕವಾಗಿ ನಮಗೆ ನಿತ್ಯ ಜೀವವನ್ನು ಅವರು ವಾಗ್ದಾನ ಮಾಡಿದ್ದಾರೆ. ಹಾಲೆಲೂಯ. ಇವತ್ತು ರಾತ್ರಿ ನಂಬುವಂತ ಪ್ರತಿಯೊಬ್ಬರಿಗೂ ನಿತ್ಯ ಜೀವ ಉಂಟೆಂಬುದು ದೇವರ ವಾಕ್ಯದ ವಾಗ್ದಾನವಾಗಿರುವುದರಿಂದ ಅದು ಪ್ರೀತಿಯ ಸಂಕೇತವಾಗಿದೆ. ಗಮನಿಸಿ ದೇವಜನರೇ, ಗಮನಿಸಿ ನಾಗರಿಕರೇ, ಯೇಸು ಕ್ರಿಸ್ತ ನಮ್ಮನ್ನು ಹೇಗೆ ಪ್ರೀತಿ ಮಾಡಿದರು? ಸತ್ಯವೇದವನ್ನು ಗಮನಿಸಿ ನೋಡುವಾಗ ಬರೆಯಲ್ಪಟ್ಟಿದೆ, ಶಿಲುಬೆಯಲ್ಲಿ ಪ್ರಾಣ ಕೊಡುವಷ್ಟರ ಮಟ್ಟಿಗೆ ಅವರು ನಮ್ಮನ್ನು ಪ್ರೀತಿಸಿದರು.